ಇಲ್ಲ, ನಾ ಹೇಳ್ತೀನಿ. ಉಳ್ಳವರು ಅಂದ್ರ ಯಾರು ಶ್ರೀಮಂತರದಾರಲ್ಲ ಅವರು ದೇವಾಲಯ, ಗುಡಿ, ಗುಂಡಾರ ಅಂತ ಇಂಥ ಕಟ್ಟಿಸ್ತಾರ. ನನ್ನ ಕಡೆ ಕಟ್ಟಕ್ ಆಗೋದಿಲ್ಲ. ಯಾಕಪ್ಪ ಅಂದ್ರ ನಾ ಬಡವದೀನಿ. ನನ್ನ ದೇವಾಲಯ ಎಂಥದೈತಿಪ್ಪ ಅಂದ್ರ ಎನ್ನ ಕಾಲೇ ಕಂಬ, ನಮ್ಗೇನು ಕಾಲುಗಳದಾವಲ್ಲ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಲಶವಯ್ಯ. ನನ್ನ ತಲೆನೇ ಏನಂತ ಅಂದ್ರ ಬಂಗಾರದ ಕಳಸ ಐತಿ, ಶಿರವೇ ಹೊನ್ನ ಕಳಶವಯ್ಯ. ಕೂಡಲ ಸಂಗಮ ದೇವ ಕೇಳಯ್ಯ, ಗಿಡ ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಯಾರೇ ಗುಡಿ ಗುಂಡಾರ ಕಟ್ಟಿಸ್ತಾರ, ಇವತ್ತೇನು ಕಟ್ಸಾಕತ್ತೀವಿ ಅಕ್ಕರ್ನ ಸಾವಿರಾರು ವರ್ಷಗಳ ಹಿಂದಿನಿಂದ ಕಟ್ಕೋತ ಬಂದಾರ. ಅವು ಹಿಂದಿನ ಗುಡಿಗಳು ಉಳ್ದಾವನ ಎಷ್ಟೋ ಹಾಳಾಗಿ ಹೋಗ್ಬಿಟ್ಟಾವ, ಎಷ್ಟೋ ಹಾಳಾಗಿ ಹಾಳಾಗಿ ಹೋಗ್ಬಿಟ್ಟಾವ ಇಲ್ಲ. ಹಂಗ ಸ್ಥಾವರಗಳು ಹಾಳಾಗಿ ಹೊಕ್ಕವು. ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ. ಜಂಗಮ ಅಂದ್ರ ಜೀವ ಚೈತನ್ಯ. ನಮ್ಮ ಒಳಗಿರೋಂಥ ಜೀವ ಚೈತನ್ಯಕ್ಕೆ ಏನತ್ತಾರ? ಜಂಗಮ ಅಂತಾರ. ನಮ್ಮ ಒಳಗೇನ್ ಜೀವ ಚೈತನ್ಯ ಐತಲ್ಲ, ಅದೇ ಪರಮಾತ್ಮ. ಈ ಶರೀರ ಅನ್ನೋದು ಏನೈತಲ್ಲ, ಇದು ಸ್ಥಾವರ. ಇದು ಈ ಶರೀರ ಏನಕ್ಕೈತಲ್ಲ, ವಯಸ್ಸಾದಂಗ ವಯಸ್ಸಾದಂಗ ಮುದುಕಕ್ಕೈತಿ. ಕಣ್ಣು ಹೊಕ್ಕವು, ಕಿವಿ ಹೊಕ್ಕದ, ಹಲ್ಲುಗಳು ಹೊಕ್ಕವು, ತಲೆ ಕೂದಲು ಹೊಕ್ಕದ. ನಿಧಾನಕ್ಕೆ ಅಳಗ್ಯಾಡಿ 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 ಏನ್ ಮಾಡ್ತಾವ, ಒಂದ್ ದಿವಸ ನೆಲಕ್ಕೆ ಬಿದ್ದು ಹೋಗ್ಬಿಡ್ತೈತಿ. ಬೇಡ ಏನ್ ಮಾಡ್ತಾರ, ಅದನ್ನ ಸುಟ್ಟರಿಸ್ಬಿಡ್ತಾರ, ಒಯ್ದು ಮಣ್ಣಾಗಡೆ ಹಾಕ್ಬಿಡ್ತಾರ. ಈ ಶರೀರ ಸ್ಥೂಲವಾದಂಥ ಶರೀರ, ಸ್ಥಾವರವಾದಂಥ ಶರೀರ ನಾಶ ಆಗಿ ಹೋಗ್ತೈತಿ. ಆದ್ರೆ ಇದು ಒಳಗಿರೋಂಥ ಜೀವ, ಏನ್ ದೇವ ಆತ್ಮ ಐತಿಲ್ಲ, ಅದೇ ಶಿವ. ಆ ಶಿವ ಶಾಶ್ವತವಾದದ್ದು, ಆ ಶಿವನಿಗೆ ನಾಶವಿಲ್ಲ. ಈ ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ. ಹಂಗ ನನ್ನ ದೇವಾಲಯ ಯಾವ್ದಪ್ಪ ಅಂದ್ರ ನನ್ನ ಕಾಲನೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶ. ಹಂಗ ನಾವು ಶರಣ ಪರಂಪರೆಯಲ್ಲಿ ಬಂದವರು. ಹಿಂಗ ನಮ್ಮ ದೇವಾಲಯ ಇದೇ, ನಮ್ಮ ಶರೀರನೇ ನಮ್ಮ ದೇವಾಲಯ. ಈ ದೇವಾಲಯದೊಳಗಿರೋಂಥ ಜೀವನೇ ಆ ದೇವರ. ಹಂಗ ಈ ದೇವರಿರೋಂಥ ಗುಡಿಯನ್ನು ನಾವು ಚೆನ್ನಾಗಿ ಇಟ್ಕೋಬೇಕಿಲ್ಲ. ನಾವು ಚೆನ್ನಾಗಿ ಇಟ್ಕೋಬೇಕಾಯ್ತಂದ್ರ ಯಾವುದು ದುಶ್ಚಟಗಳನ್ನ ಮಾಡಬಾರ್ದು. ತಂಬಾಕು ತಿನ್ನೋದು, ದಾರು ಕುಡಿಯೋದು, ಇಂಥ ಯಾರೇ ಬೇರೆ ಬೇರೆ ಏನೇನು ದುಶ್ಚಟಗಳು ಅನ್ನೋಂಥ ಅನ್ನಿಸ್ತಾವಲ್ಲ, ಅಕ್ಕರ್ನ ಯಾವ ಮಾಡಬಾರ್ದು. ಯಾಕಂದ್ರೆ ನಾವು ದೇವರ ಸ್ವರೂಪದೇವು. ನಮ್ಮ ಒಳಗೆ ಯಾರದಾರ? ಈ ಶರೀರ ಒಳಗೆ ಯಾರದಾರ? ದೇವರೇ ಅದಾನ. ಒಳಗೆ ಪರಮಾತ್ಮನೇ ಇರೋ ಕಾರಣ ನಾವು ಇದನ್ನ ಹೊಲಸು ಹೊಲಸು ಅಂತ ಹಾಕಿ ಹಾಳು ಮಾಡಬಾರ್ದು. ಮನೆ ಬರೇ ಒಂದು ಟ್ರಿಜರಿ ತೊಗೊಂಬಂದಿರ್ತೇವೆ, ಒಂದು 10,000, 15,000, 20,000 ಕೊಟ್ಟು ಒಂದು ಟ್ರಿಜರಿ ತೊಗೊಂಬಂದ್ರೆ ಟ್ರಿಜರಿ ಒಳಗೆ ಏನು ಇರ್ತೇವಕ್ಕ? ಏನು ಇಡ್ತೀರಿ ಟ್ರಿಜರಾಗ? ಏನು ಇಡ್ತೀರಿ ಮನ್ಯಾಗ?
ಅರ್ವಿ
ಅರಿವಿ ಅಂತ ಇಟ್ರಿ, ಮಸಿ ಅರಿವಿ, ಕೌದಿ ಎಲ್ಲ ಇಟ್ಟಿಲ್ಲ? ಇಲ್ಲ, ಚಲೋ ಚಲೋ ಇಟ್ಟಿರ್ತೀರಿ. ಮಸಿ ಅರಿವಿ ಇಟ್ರಿ ಯಾರ? ಇಲ್ಲ. ಏನ್ ಇಟ್ರಿ? ಚಲೋ ಒಂದ್ ರೇಷ್ಮೆ ಅರಿವಿ, ಹೌದಲ್ಲ? ಭಾಳ ತುಟ್ಟಿ ತುಟ್ಟಿ ಅರಿವಿಗಳು ಇಟ್ಟಿರಿ, ಅಲ್ಲಿ ಬಂಗಾರ ಇಟ್ಟಿರಿ, ರೊಕ್ಕ ಇಟ್ಟಿರಿ, ಇಂಥ ಚಲೋ ಚಲೋ ವಸ್ತುಗಳು ಇರ್ತೇವೆ. ಬರೀ ಅದನ್ನ ಕೆಬ್ಬಣ ಹಾಳಾಗಂತ ವಸ್ತುಗಳು ಅಪ್ಪ.
ಹಾ, ಚಲೋ ಚಲೋ ವಸ್ತುಗಳನ್ನ ಯಾರು ಇಡ್ತಿರ್ಲ? ಏನ್ ಕಸಬಾಗಿ ಇಡ್ತಾರ ಒಳಗ? ಇಲ್ಲ, ಹೌದಿಲ್ಲ? ಅಂತ ಒಂದು ಸಾಮಾನ್ಯ ನಾವೇ ತಂದಂತ ಒಂದು ಕೆಬ್ಬಣದ ಟ್ರೆಜರಿ ಒಳಗ ಅಂತ ಎಲ್ಲ ಇಡ್ತೇವೆ. ಆದ್ರೆ ಈ ಪರಮಾತ್ಮನೇ ಇದ್ರೊಳಗ ಅದಾನ. ಇದ್ರೊಳಗ ನಾವು ಯಾವುದೇ ಕೆಟ್ಟ ವಸ್ತುಗಳನ್ನ ಹಾಕಬಾರದು, ಯಾವುದೇ ದುಶ್ಚಟಗಳನ್ನ ಮಾಡಬಾರ್ದು. ದುಶ್ಚಟ ಮಾಡಿ ನಮ್ಮ ಆರೋಗ್ಯವನ್ನ ಹಾಳು ಮಾಡ್ಕೋಬಾರ್ದು. ನಮ್ಮ ದೇಹವೇ ದೇಗುಲ ಆಗಿರ್ತೈತಿ. ಇಲ್ಲಿ ಒಳಗೆ ದೇವ್ರ ಅದಾನಪ್ಪ ಅಂದ್ರ ಇದನ್ನ ಪಾವಿತ್ರ್ಯತೆಯಿಂದ ಕಾಯ್ಕೋಬೇಕಿಲ್ಲ. ಈ ಶರೀರವನ್ನು ಪಾವಿತ್ರ್ಯತೆಯಿಂದ ಕಾಯ್ಕೋಬೇಕು. ಕೇವಲ ಈ ದುಶ್ಚಟಗಳು ಅಷ್ಟೇ ಅಲ್ಲ, ನಮ್ಗೆ ಕಳ್ಳತನ, ಸುಳ್ಳುತನ, ಮೋಸತನ, ಇನ್ನೊಬ್ರಿಗೆ ಹಿಂಸೆ ಮಾಡೋದು, ಇನ್ನೊಬ್ರಿಗೆ ಅಪಮಾನ ಮಾಡೋದು, ಇನ್ನೊಬ್ರಿಗೆ ನಿಂದಾ ಮಾಡೋದು, ಇವ್ರು ಯಾವುದೂ ಮಾಡ್ಲಾರ್ದೇ ನಾವು ಇಡೀ ಸಮಾಜಕ್ಕೆ ಬೇಕಾದವರಾಗಿ ಬದುಕಬೇಕು. ಯಾಕಂದ್ರೆ ನಮ್ಮ ಮೇಲೆ ಏನೈತಿ, ಸಮಾಜದ ಋಣ ಭಾಳ ಇರ್ತೈತಿ. ನಾವೆಲ್ಲ ಈಗೆಲ್ಲ ವಯಸ್ಸು ಬಂದೈತಿ, ನಮ್ಗೇನು, ನಾವು ಯಾರ ಮಾತು ಕೇಳೋಲ್ಲ, ನಮ್ಗೆ ನಮ್ಮದೇ ಯಾರ ಋಣ ಐತಿ ಹಿಂಗೆ ಹತ್ತಿರ್ತೇವೆ. ಆದ್ರೆ ನಾವು ತಾಯಿ ಹೊಟ್ಟೆಯಿಂದ ಬಂದಿರ್ತೇವೆ. ಆ ತಾಯಿಗೆ ನಮ್ಮ ಓಣ್ಯಾನವರು, ನಮ್ಮ ಬಂಧು ಬಳಗದವ್ರು ಎಲ್ಲಾರು ಮನೆಗೆ ಬಂದು ಊಟ ಮಾಡ್ಸಿರ್ತಾರೆ, ಹೌದಲ್ಪ? ಕುಬ್ಸಾತ್ ಮಾಡ್ತಾರ, ಇದು ಹೊತ್ತು ಮಾಡ್ತಾರ. ಅವ್ರಿಗೆ ಅವಾಗ ಬಾಯಿ ಕಾಡ್ತಿರ್ತಾವ, ಏನೇ ಚಲೋ ಚಲೋ ತಿನ್ನಂಗ ಅನಿಸ್ತಿರ್ತೈತಿ. ಪ್ರತಿ ದಿವ್ಸ ಮನ್ಯಾಗ ತಿನ್ನಕ್ ಹಾಕಿರುದಿಲ್ಲ. ಅದಕ್ಕೆ ಯಾರು ಬೀಗರಾಗೋರು, ಸಂಬಂಧಿಕರು ಮನೆಗೆ ಕರೆಸಿ ಊಟ ಮಾಡ್ಸಿರ್ತಾರಲ್ಲ, ಅವತ್ತಿನ ಅದೇ ರಕ್ತನೇ ನಮ್ಮಂತ ಬಂದಿರ್ತೈತಿಲ್ಲ. ಅವಾಗಿನಿಂದ ನಮ್ಮ ಮೇಲೆ ಏನಿರ್ತದ? ಸಮಾಜದ ಋಣ ಇರ್ತೈತಿ. ನಾವು ಇರುವಂತ ಸಮಾಜದ ಋಣ ನಮ್ಮ ಮೇಲೆ ಅವತ್ತಿಂದ ಇರ್ತೈತಿ. ಆಮೇಲೆ ನಮ್ಮ ಬೆಳವಣಿಗೆ ಒಳಗೆ ಇರ್ತೈತಿ. ಈ ಸಣ್ಣ ಕೂಸು ಐತಿ, ಎಲ್ಲಾರು ಎತ್ಕೋತಾರ. ಇದಕ್ಕೆ ಸಣ್ಣ ಕೂಸಿನ ಏನ್ ಮಾಡ್ತಾರೆ? ಎತ್ಕೊಂಡು ಹಂಗೆ ಎಳಿಸ್ತೀರ, ಅದಕ್ಕೊಂದು ಚಾಕ್ಲೇಟ್ ಕೊಡಿಸ್ತೀರಿ, ಒಂದು ಬಿಸ್ಕಿಟ್ ಕೊಡಿಸ್ತೀರಿ, ಒಂದು 5 ರೂಪಾಯಿ ಕೊಡ್ತೀರಿ, ಏನೋ ಮಾಡ್ತಿರಲ್ಲ. ಹಂಗೆ ನಮಗೂ ಎಲ್ಲಾರು ಮಾಡ್ಯಾರ. ಅದೇ ಮಾಡಿ ಇಷ್ಟೆಲ್ಲ ಈಗ ಬೆಳೆದೇವು. ಬೆಳೆದು ನಮ್ಮ ಬೆಳವಣಿಗೆಗೂ ನಮ್ಮ ಗೆಳೆಯರು ಸಹಕಾರ ಮಾಡ್ತಾರೆ, ಎಲ್ಲರೂ ಸಹಕಾರ ಮಾಡ್ತಾರೆ. ಬೆಳ್ಕೊಂಡು ಹೋಗಿ ಹೋಗಿ ಹಿಂಗೆ ಜೀವನ ಮಾಡ್ತೀವಿ. ಎಲ್ಲ ಮಾಡ್ಕೊಂಡು ಹೋಗಿ ಮುಪ್ಪಾನ್ ಕಾಲ ಬಂದಾಗ ಮತ್ತೆ ಇಡೀ ಸಮಾಜನೇ ರಕ್ಷಣೆ ಮಾಡ್ತಾರೆ. ಅವಾಗ ನಮ್ಮ ಹೆಂಡತಿ, ಮಕ್ಕಳು ಯಾರು ನಮ್ಮನ್ನ ಜ್ವಾಕಿ ಮಾಡ್ಲಿಕ್ಕೆ ಮತ್ತೆ ಸಮಾಜದವ್ರು ಎಲ್ಲ ನೀವು ಸಮಾಜ ನೀವು ಇದ್ದವ್ರು ಬೈತಾ ಬೈತಾರೆ, ನಿಮ್ಮ ಅಪ್ಪ ಅವ್ವ ನಿಮ್ಗೆ ಎಷ್ಟು ಚಂದ ಜ್ವಾಕಿ ಮಾಡ್ಯಾರ, ಹಿಂಗೆ ಮಾಡ್ತಾರ ಮತ್ತು ಅವಾಗೂ ಸಮಾಜದ ಋಣ ನಮ್ಮ ಇರ್ತದೆ. ಕೊನೆಗೆ ನಾವು ಈ ಶರೀರವನ್ನು ಬಿಟ್ಟು ಹೊರಗೆ ಹೋಗ್ಬಿಡ್ತೀವಿ. ಹೋದಾಗ ಈ ಶರೀರವನ್ನು ಸಹಿತ ಮತ್ತೆ ಇದನ್ನು ಮಣ್ಣು ಮುಟ್ಟಿಸ್ಬೇಕು, ಸುಡಬೇಕು, ಏನೋ ಒಂದು ಮಾಡ್ಬೇಕಲ್ಲ ಇದನ್ನು. ಇಲ್ಲಿಕಂದ್ರೆ ಇದು ಪ್ರಕೃತಿ ಒಳಗೆ ರೋಗಗಳನ್ನು ಹರಡಿಸ್ತೈತಿ. ಅವಾಗೂ ಮತ್ತೆ ಈ ಸಮಾಜದವರು ಎಲ್ಲರೂ ಒಂದಾಗಿ ಮಾಡ್ತಾರೆ. ಅದಕ್ಕೆ ನಮ್ಮೆಲ್ಲ ಸಮಾಜದ ಋಣ ಭಾಳ ಅಗಾಧವಾದದ್ದು ಇರ್ತೈತಿ. ಅದಕ್ಕೆ ನಾವು ಸಮಾಜಕ್ಕೆ ಸೇವೆಯನ್ನು ಮಾಡೋರು, ಸಮಾಜಕ್ಕೆ ನಾವು ಸೇವೆಯನ್ನು ಮಾಡಬೇಕು. ಸಮಾಜ ಅಂದ್ರೆ ದೇವರ. ಸಮಾಜಕ್ಕೆ ನಾವು ಸೇವೆಯನ್ನು ಮಾಡೋರಾಗಬೇಕಾದ್ರೆ ಶರೀರವನ್ನ ಚೆನ್ನಾಗಿಟ್ಕೋಬೇಕು ಅನ್ನೋದು ಈ ವಚನದ ಅರ್ಥ. ಈ ವಚನ ಅರ್ಥ ಆಯ್ತಲ್ಲ ಎಲ್ಲರಿಗೆ? ಸರಿ. ಇನ್ನು ವಚನ ಕಟ್ ಮಾಡಿ ಮಾಡಿ ಮುಂದೆ ಹೇಳಿ ಮಾಡಿವ.